ಈ Lakshmi Narasimha Swamydevastana Kadapa district ಅಲ್ಲಿ ಇದೆ. ಹೊಸದಾಗಿ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಸರು ಶಿವಕುಮಾರ್. ಬನ್ನಿ ಹೋಗೋಣ.
Believe blogs ಇದು ಕನ್ನಡ ಚಾನೆಲ್ ಬ್ರೋ.
ಈ ಊರಿಗೆ vaieinuthalakona ಅಂತಾನೂ ಕರೀತಾರೆ. ಯಾಕಂದ್ರೆ ಸಾವಿರ ಬಾವಿಗಳು ಇರುವಂತ ಜಾಗವನ್ನ vaieinuthalakona ಅಂತ ಹೇಳ್ತಾರೆ ತೆಲುಗಲ್ಲಿ. ವೆರಿ ವೆರಿ ಬ್ಯೂಟಿಫುಲ್ ಪ್ಲೇಸ್ ಇದು ಕಡಪ ಡಿಸ್ಟಿಕ್ ಅಲ್ಲಿ. ಇದು ಕಡಪದಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿರುತ್ತೆ. This is a beautiful place ಇದು. ಇಲ್ಲಿ ತುಂಬಾ ಮದುವೆಗಳು ನಡೆಯುತ್ತೆ. ಇದು ಹೊಸದಾಗೆಲ್ಲ ಸ್ವಲ್ಪ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಕೆಲವೊಂದು ಆಗಿದೆ, ಕೆಲವೊಂದು ಆಗ್ತಿದೆ. ಇಲ್ಲಿ ಜಾಸ್ತಿ ಮದುವೆಗಳು ಆ ಥರದ್ದೆಲ್ಲ ತುಂಬಾ ನಡೀತಾ ಇರುತ್ತೆ. ನಾವು ಹೋದಾಗ ಬೆಳಗ್ಗೆ ಏಳು ಗಂಟೆ ಸಮಯ ಇದು, ಅದಕ್ಕೆ ಇನ್ನ ಯಾರು ಬಂದಿಲ್ಲ. ಏಳು ಏಳು ಹದಿನೈದು ಇರ್ಬೋದು ಆ ಟೈಮಲ್ಲಿ ನಾವು ಶೂಟ್ ಮಾಡಿರೋದು. ಮಾರ್ನಿಂಗ್ ಯಾರು ಇರಲಿಲ್ಲ. This is a very very beautiful place. ಒಂದು ಬೆಟ್ಟದ ಪಕ್ಕದಲ್ಲೇ ಇರುತ್ತೆ ಈ ಜಾಗ, ದೇವಸ್ಥಾನ. ಈ ಪಕ್ಕದಲ್ಲೇ ಈ ಹೇಳ್ದ್ವಲ್ಲ, ಈ ಹಳ್ಳಗಳು, ನೀರಿನಿಂದ ಹಳ್ಳಗಳು ಇದೆ ಅಂತ ಹೇಳಿದ್ರಲ್ವಾ, ಅದೂನು ಇಲ್ಲಿ ಕೆಲವೊಂದು ನೋಡ್ಬೋದು. ಹಳ್ಳೆ ಅಣಿ ಆ ಥರದ್ದೆಲ್ಲ ಒಂದೆರಡು ಮೂರು ಇದೆ ಇಲ್ಲಿ. ನೀರು ಹೋಗೋ ಏನು ಜಲಪಾತನೂ ಇದೆ, ಬಟ್ ಅದು ಅದು ತುಂಬಾ ಒಳಕ್ಕಿತ್ತು. ಬಟ್ ನಾವು ಬೆಳಗ್ಗೆನೆ ಅಲ್ವಾ ಹೋಗಿಲ್ಲ ನಾವು. ನೆಕ್ಸ್ಟ್ ಟೈಮ್ ಹೋದಾಗ ನಾವು ಇನ್ನೂ ಸ್ವಲ್ಪ ಸೀರೀಸ್ ಇದೆ ಕಡಪದು, ನೆಕ್ಸ್ಟ್ ಟೈಮ್ ಹೋದಾಗ ನಾನು ಅದನ್ನೆಲ್ಲ ಕವರ್ ಮಾಡ್ತೀನಿ. ತುಂಬಾ ತುಂಬಾ ಬ್ಯೂಟಿಫುಲ್ ಆಗಿದೆ. ಲೇಟೆಸ್ಟ್ ಮಾಡಲ್ ರೀಮಾಡೆಲಿಂಗ್ ಮಾಡಿರುವ ದೇವಸ್ಥಾನ ಇದು. ಮಿಂಚುತ್ತಾ ಇದೆ ಹಂಗೆ ದೇವಸ್ಥಾನ, ಎಕ್ಸಲೆಂಟ್ ಆಗಿದೆ ನೋಡಿ. ಇಲ್ಲಿ ಈ ಯಾರ್ಯಾರು ಕನಸುಗಳಿರೋದನ್ನ ಅವರು ಅವರು ಸೀರೆನ ಹರಿದು ಅಲ್ಲಿ ಕಟ್ಟಿರ್ತಾರೆ. ಇದು ತುಂಬಾ ಕಡೆನೂ ನೋಡಿರ್ತೀರ ನೀವು. ಈ ಕಡಪ ಸೀರೀಸ್ ಅಲ್ಲೇ ತುಂಬಾ ಜಾಗದಲ್ಲೇ ನಾನು ಅದನ್ನ ಮೆನ್ಷನ್ ಮಾಡಿದ್ದೀನಿ. ಇದು ಲಕ್ಷ್ಮೀ ದೇವಸ್ಥಾನ, ಇದು ಪಕ್ಕದಲ್ಲೇನೆ, ಇದು ಬೆಟ್ಟದ ಪಕ್ಕದಲ್ಲೇನೆ ಕಟ್ಟಿದ್ದಾರೆ. ಇನ್ನ ಕನ್ಸ್ಟ್ರಕ್ಷನ್ ಆಗ್ತಿದೆ ಇದು. ಇದೆಲ್ಲ ಆದ್ಮೇಲೆ ಇನ್ನೂ ಸೂಪರ್ ಆಗಿರುತ್ತೆ. ನೆಕ್ಸ್ಟ್ ಟೈಮ್ ಹೋದಾಗ ಪೇಂಟ್ ಆದ್ಮೇಲೆ ಮತ್ತೆ ನಿಮಗೆ ಅಪ್ಡೇಟ್ ಮಾಡ್ತೀನಿ. This is a very very beautiful place, don't miss it. ಕಡಪಗೆ ಬಂದಾಗ ನೀವು ಈ ಪ್ಲೇಸ್ ನಾನು ವಿಸಿಟ್ ಮಾಡಿ. ಕಡಪಲ್ಲೇ ನನಗೆ ಒಬ್ಬರು ಫ್ರೆಂಡ್ ಇದ್ರು. ಆ ಫ್ರೆಂಡ್ನ ನೋಡ್ಬೋದು ಅಂತ ಹೋಗಿದ್ದು. ಬಟ್ ನಾನು ಒಂದೆರಡು ಪ್ಲಾನ್ ಮಾಡಿದ್ದೆ. ಅವರು ಕೆಲವೊಂದು ಹತ್ತಿರದಲ್ಲಿರೋದು ದೂರದಲ್ಲಿರೋದನ್ನು ಕರ್ಕೊಂಡೋಗಿ ಮೆನ್ಷನ್ ಮಾಡಿ ತೋರಿಸಿದ್ರು. ಈ ವಿಡಿಯೋಲ್ಲಿ ಕಾಣಿಸ್ತಾರೆ ಅವರು. ತುಂಬಾ ಚಿಕ್ಕ ಮಕ್ಕಳನ್ನ ನೋಡ್ಕೊಂಡಂಗೆ ನೋಡ್ಕೊಂಡವರು. ವೆರಿ ನೈಸ್ ಗೈ. ಅವ್ರ ಹೆಸರು ಪುಲ್ಲಾರೆಡ್ಡಿ ಅಂತ.
ಅವರು ಇಲ್ಲೇ ಬೆಂಗಳೂರಲ್ಲಿ ಇದ್ರು ಕೆಲವೊಂದು ದಿವಸ, ಸುಮಾರು ವರ್ಷಗಳಿದ್ರು. ಈ ಮನುಷ್ಯ ತುಂಬಾನೇ ನಮಗೆ ಅಲ್ಲಿ ಸಪೋರ್ಟ್ ಮಾಡಿದ್ರು. ನೋಡಿ, this is a very very beautiful ಆಗಿದೆ ಅಲ್ವಾ? ಎಷ್ಟು ಸುಂದರವಾದ ನೋಟ, ಗ್ರೀನ್ರಿ. ಸ್ವಲ್ಪ ಮಳೆ ಬರ್ತಾ ಇತ್ತು, ಜಾಸ್ತಿ ಬಿಸಿಲು ಇರಲಿಲ್ಲ, ತುಂಬಾ ಚೆನ್ನಾಗಿತ್ತು ಕ್ಲೈಮೇಟ್. ನಾನು ಹೋಗಿರೋ ಟೈಮಲ್ಲಿ ಎಕ್ಸಲೆಂಟ್ ಆಗಿತ್ತು ಟೈಮಿಂಗ್ ಎಲ್ಲ, ಟೈಮಿಂಗು ಕ್ಲೈಮೇಟು ಎಲ್ಲ ಚೆನ್ನಾಗಿತ್ತು. ಇದೆಲ್ಲ ಏನೋ ಹಳೆ ಕಾಲದಲ್ಲಿ ಕಟ್ಟಿರುವಂಥದ್ದು. ಇದು ಕಲ್ಯಾಣ ಮದುವೆಗಳು ನಡೆಯೋ ಟೈಮಲ್ಲೇ ಯೂಸ್ ಮಾಡುವಂಥ ರೂಮ್ಸ್ ಇವು. ನೋಡಿ, ಇಲ್ಲೆಲ್ಲ ನೀರು ಹೋಗೋದು ಜಾಗ ಇದೆ. ಮೇಲೆಯಿಂದ ನೀರು ಬರುತ್ತೆ, ಬಟ್ ಮಳೆಗಾಲದಲ್ಲಿ ಹೋದಾಗ ಅವಾಗ ಜಾಸ್ತಿ ಬರುತ್ತೆ ನೀರಿಲ್ಲಿ. ಬೆಟ್ಟ ಅಂತೂ ಈ ಕಡಪಗೆ ಏನು ಸ್ಪೆಷಲ್ ಅಂದ್ರೆ ಈ ಬೆಟ್ಟ. ಈ ಕಡಪ ಸುತ್ತಲೂ ನಿಮ್ಗೆ ಆ ಬೆಟ್ಟ ಕಾಣಿಸುತ್ತೆ. ಈ ಟೌನ್ ಫುಲ್ಲು ನೀವು ಎಂಟ್ರಾಗಿದ್ದ ಕೂಡಲೇ ಬೆಟ್ಟದ ಮೇಲಿಂದ ಡೌನ್ ಆಗಬೇಕು, ಆ ಥರ ಇರುತ್ತೆ. This is a very very beautiful. ಇದೇ ನಾ ಕಲ್ಯಾಣಿ ಹೇಳಿದ್ದು. ಇದರಲ್ಲಿ ಒಂದು ದೇವಸ್ಥಾನಕ್ಕೆ ಬಳಕೆ ಮಾಡುವಂಥದ್ದಿದೆ. ಕೆಲವೊಂದು ಬಂದಿರೋ ಭಕ್ತಾದಿಗಳು ಬಳಕೆ ಮಾಡೋದಕ್ಕೂ ಕಲ್ಯಾಣಿ ಯೂಸ್ ಮಾಡ್ತಾರೆ. ಸ್ನಾನ ಮಾಡೋದು ಆ ಥರದ್ದನ್ನು ಒಂದು ಕಲ್ಯಾಣಿ ಯೂಸ್ ಮಾಡ್ತಾರೆ. ಒಂದು ದೇವ್ರ ಪೂಜೆಗೆ ಒಂದು ಯೂಸ್ ಮಾಡ್ತಾರೆ. ತುಂಬ ನೀಟಾಗಿರುತ್ತೆ. ಇವರು ಒಂದು ಇವರೇ ಪುಲ್ಲಾರೆಡ್ಡಿ ಅವರು ಒಂದು ಎಲೆಯಲ್ಲೇ ಒಂದು ಏನೋ ಸಾಧನೆ ಮಾಡ್ತಿದ್ದಾರೆ. ಅದ್ರ ಮೇಲೆ ನೀರು ನಿಂತ್ಕೊಳ್ಳೋದಿಲ್ಲ ಅಂತೆ. ಅವ್ರು ತೋರಿಸ್ತಾ ಇದ್ರು, ತುಂಬಾ ನೈಸ್.
పెద్ద షీట్ తీసుకోరా చిన్నదింటికి.
ಅದ ಎಲೆ ಮೇಲೆ ಒಂಚೂರು ನಿಲ್ತಾ ಇಲ್ಲ. ತುಂಬಾ ತುಂಬಾ ಚೆನ್ನಾಗಿದೆ ನೋಡಿ. ಈ ತರ ಸ್ವಲ್ಪ ಟೌನಿಂದ ಸ್ವಲ್ಪ ಒಳಕ್ಕೆ ಬರಬೇಕು, ಒಂದು ಫೋರ್ ಫೋರ್ ಫೈವ್ ಕಿಲೋಮೀಟರ್ಸ್. ತುಂಬಾ ಚೆನ್ನಾಗಿದೆ ಈ ಏರಿಯಾ ಎಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೆ ಒಂದು ಕಡಪ ಸೀರೀಸಲ್ಲಿ. Thank you.